ಇದು ತಂದಿರೋದು ನಾನು ಭವಾನಿ ಗಾರ್ಮೆಂಟ್ಸ್ ತುಮಕೂರು. ಇಲ್ಲಿ ಪ್ರೀಮಿಯಂ ಕ್ವಾಲಿಟಿ ಮೆಹಂದಿ ಸಿಗುತ್ತೆ ಅಂತ ನಾನು ಬಟ್ಟೆ ಪರ್ಚೇಸ್ ಮಾಡೋಕೆ ಹೋದಾಗ ಅವ್ರು ಹೇಳಿದ್ರು. ಸೊ ನಾನು ಅಲ್ಲಿಂದ ಬೈ ಮಾಡಿದ್ದೀನಿ. ಭವಾನಿ ಮೆಹಂದಿ ಪೌಡರ್ ಅಂತಲೇ ಇದೆ ಇದು. ತುಮಕೂರಲ್ಲಿ ಇದು ಸಿಗ್ತಾ ಇರೋದು ನನಗೆ. ಸೊ ನಾನು ತುಮಕೂರಿನೊಳಗಿರೋದ್ರಿಂದ ಇಲ್ಲಿ ತೊಗೋತೀನಿ. ಇದು ಹಾಫ್ ಕೆ ಜಿ ಇದೆ, ನೀವು ನೋಡ್ತಿರ್ಬೋದು ಇಲ್ಲಿ ಹಾಫ್ ಕೆ ಜಿ ಇದೆ ಇದು. ಕಾಸ್ಟ್ ಬಂದ್ಬಿಟ್ಟು ಒನ್ ಏಯ್ಟಿ ರುಪೀಸ್ ಇದೆ. ಹಾಗೆ ನಾನ್ ಟಾಕ್ಸಿಕ್ಕು, ಇದರಲ್ಲಿ ಯಾವುದೇ ಟಾಕ್ಸಿ ಅಂದರೆ ಕೆಮಿಕಲ್ಸ್ ಇಲ್ಲ, ಕೆಮಿಕಲ್ ಫ್ರೀ ಇದು, ಆರ್ಗ್ಯಾನಿಕ್ಕು. ಹಾಗೆ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಅಂತ ಇದ್ರ ಮೇಲೇ ಇದೆ. ತುಂಬ ಜನ ಯೂಸ್ ಮಾಡಿದ್ದಾರೆ ಇದನ್ನು, ಹಾಗಾಗಿ ನಾನು ಕೂಡ ಬೈ ಮಾಡಿದ್ದು. ಓಕೆ, ಈಗ ಇದನ್ನು ಯಾವ ಥರ ಯೂಸ್ ಮಾಡೋದು ಅಂತ, ನಾನು ಯಾವ ಥರ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ ಅಂತ ನೋಡ್ಕೊಂಬರೋಣ ಬನ್ನಿ.
ಇದು ಕೆಮಿಕಲ್ ಫ್ರೀ ಮೆಹಂದಿ ಆಗಿರೋದ್ರಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಬರ್ಗ್ಯಾಂಡಿ ಕಲರ್ ಬರೋದಕ್ಕೆ ಹೇರ್ಸು ಏನೇನು ಮಿಕ್ಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಂಡ್ರೆಡ್ ಪರ್ಸೆಂಟ್ ಬರ್ಗ್ಯಾಂಡಿ ಕಲರ್ ಬರುತ್ತೆ, ಬಟ್ ಒಂದು ಸರಿಗೆ ಬರಲ್ಲ ಅದು. Two three times in a week apply ಮಾಡಿ, ಆಮೇಲೆ ನೀವು ವೀಕ್ಲಿ ಒನ್ಸ್ ಆರ್ ಟ್ವೈಸ್. ಇದನ್ನು ಸೈಡಿಗೆ ಇಟ್ಬಿಟ್ಟು ಈಗ ಒಂದು ಬೌಲ್ ತೊಗೊಂಡು ಅದರಲ್ಲಿ ಮೆಷರ್ಮೆಂಟ್ ಯಾವ ಥರ ಅಂತಂದರೆ ಕಾಫಿ ಪೌಡ್ರದು ಟೀ ಪೌಡ್ರದು ಹೇಳ್ತೀನಿ ನೋಡಿ. ಈಗ ಆಲ್ರೆಡಿ ನಾವು ಮೆಹಂದಿ ಪೌಡ್ರ್ ತೊಗೊಂಡಿರೋಲ್ಲ, ಅಷ್ಟೇ ಪ್ರಮಾಣದಲ್ಲಿ ಕಾಫಿ ಮತ್ತು ಟೀ ಎರಡೂ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಒಂದು ಟೆನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ನೀರಿರಬೇಕು ಅದರಲ್ಲಿ, ಆ ಥರ ನೋಡ್ಕೋಬೇಕು. ಸ್ವಲ್ಪ ನೀರು ಜಾಸ್ತಿ ಹಾಕಿ ಸ್ವಲ್ಪ ಕುದಿಸೋಣ. ಈಗ ಇದನ್ನು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡೋಣ. ಈಗ ಬೀಟ್ರೂಟ್ ರಸ ತೊಗೋಬೇಕಾಗಿದೆ. ಸೊ ಬೀಟ್ರೂಟ್ನ ನಾನು ಈ ಥರ ತುರಿದ್ಬಿಟ್ಟು ರಸ ತಗೊಳ್ತಾ ಇದ್ದೀನಿ, ಅಥವಾ ಬೇಕಾದ್ರೆ ಮಿಕ್ಸಿ ಜಾರು ಕೂಡ ನೀವು ಹಾಕ್ಕೋಬೋದು. ಈಗ ಚೆನ್ನಾಗಿ ಬಾಯ್ಲಾಗಿರುವಂತಹ ಡಿಕಾಕ್ಷನ್ ತೊಗೊಂಡು ಆಲ್ರೆಡಿ ಇದು ಕೂಲ್ ಆಗಿದೆ, ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ನಾನು ಮಾಡ್ಕೊಳ್ತಾ ಇರೋ ಹೇರ್ ಪ್ಯಾಕಿಗೆ ನೋಡಿ ತ್ರೀ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಯೂಸ್ ಮಾಡ್ಕೊಂಡಿರೋದು. ಒಂದು ಬೀಟ್ರೂಟ್ ಜ್ಯೂಸು, ಇನ್ನೊಂದು ಡಿಕಾಕ್ಷನ್, ಹಾಗೆಯೇ main mehndi powder, natural mehndi powder. ಇದಕ್ಕೆ ಕಲಿಸ್ಬೇಕಾದ್ರೆ ಹಾಗೆಯೇ ನಾವು ಒಂದು ಸ್ವಲ್ಪ ನಿಂಬೆ ರಸ ಹಾಕೋಬೋದು. ಒಂದು ಕಾಲು ಚಮಚದಷ್ಟು ನಿಂಬೆ ರಸ ಸೇರಿಸ್ಕೊಳ್ಳಿ. ಜೊತೆಗೆ ಕೊಬ್ಬರಿ ಎಣ್ಣೆ ಸೇರಿಸ್ಕೊತೀನಿ. ಯಾಕೆಂತಂದರೆ ನಿಂಬೆ ರಸ ಕೊಬ್ಬರಿ ಎಣ್ಣೆ ಎರಡೂ ಹಾಕೋದ್ರಿಂದ ಕೂದಲು ಡ್ರೈ ಆಗೋದಿಲ್ಲ, ಬಿಡಿ ಬಿಡಿಯಾಗಿರುತ್ತೆ. ಮೆಹಂದಿ ಹಚ್ಚಿದಾಗ ಸ್ವಲ್ಪ ಡ್ರೈ ಆಗುತ್ತೆ ಹೇರ್ಸು. ಹಾಗಾಗಿ ನಿಂಬೆ ರಸ ಮತ್ತು ನಾವು ಇದನ್ನು ಕೊಬ್ಬರಿ ಎಣ್ಣೆನ ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಡ್ರೈನೆಸ್ ಕಡಿಮೆ ಆಗುತ್ತೆ. ಇವತ್ತು ಈವ್ನಿಂಗ್ ಕಲಸಿಟ್ಟು ಬೆಳಗ್ಗೆ ನೋಡಿದ್ರೆ ಕಲರ್ ನೋಡ್ರಿ ಈ ಥರ ಆಗಿರುತ್ತೆ. Twenty four hours minimum eight hours ಆದರೂ ನೆನೆಸ್ಬೇಕು ಚೆನ್ನಾಗಿ. ಇದನ್ನು ಈ ಥರ ಮಿಕ್ಸ್ ಮಾಡಿ ಈ ಥರ ಕಲರ್ ಬಂದಿರುತ್ತೆ. ಇದನ್ನು ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಡ್ರೈ ಹೇರ್ಗೆ ಅಪ್ಲೈ ಮಾಡಬೇಕು. ಅಂದರೆ ಹಿಂದಿನ ದಿವಸನೇ ಸ್ನಾನ ಮಾಡಿರಿ ನೀವು ತಲೆಗೆ. ಹಾಗಾಗಿ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ ಟೂ ಟು ತ್ರೀ ಅವರ್ಸು ಹಾಗೆ ಬಿಡಬೇಕು. ಬಿಗಿನಿಂಗಲ್ಲೇ ವೀಕ್ಲಿ ಟ್ವೈಸ್ ಅಪ್ಲೈ ಮಾಡಿದ್ರೆ ಒಳ್ಳೆ ಬರ್ಗಂಡಿ ಕಲರ್ ಬಂದಿರುತ್ತೆ ಹಂಡ್ರೆಡ್ ಪರ್ಸೆಂಟ್ ಇದು. ಈಗ ನಾನು ಹೇಗೆ ಅಪ್ಲೈ ಮಾಡ್ಕೋತೀನಿ ಇದನ್ನು, ನನ್ನ ನನಗೆ ಎಲ್ಲೆಲ್ಲಿ ಗ್ರೇ ಹೇರ್ಸ್ ಇದೆ ಅಂತ ತೋರಿಸ್ತೀನಿ ನೋಡಿ. ಜಾಸ್ತಿ ನನಗೆ ಫ್ರಂಟಲ್ಲೇ ಗ್ರೇ ಹೇರ್ಸ್ ಇದೆ.
ಯಾವಾಗಲೂ ನಾವು ಫೇಸ್ ವಾಶ್ ಬೇರೆ ಮಾಡ್ತೀವಲ್ವ, ಅವಾಗೆಲ್ಲ ಬೇಗ ಬೇಗ ಗ್ರೇ ಆಗ್ತಿರುತ್ತೆ. ಇದನ್ನು ಕವರ್ ಮಾಡೋದಕ್ಕೆ ಅಂತ ನಾನು ಈ ಥರ ಅಪ್ಲೈ ಮಾಡಿಕೊಂಡು ಫುಲ್ಲು ತಲೆಗೆಲ್ಲ ಫುಲ್ ಅಪ್ಲೈ ಮಾಡ್ಕೋಬೇಕು. ಈ ಥರ ನೋಡಿ ತೋರಿಸ್ತಾ ಇದ್ದೀನಿ. ಅಪ್ಲೈ ಮಾಡಿಕೊಂಡು ತ್ರೀ ಅವರ್ಸ್ ಹಾಗೆ ಇದ್ದು ವಾಶ್ ಮಾಡ್ಕೋಬೇಕಾದ್ರೆ ಯಾವುದೇ ಶಾಂಪು ಶೀಕಾಕಾಯಿ ಏನೂ ಯೂಸ್ ಮಾಡಬೇಡಿ, ಹಾಗೆ ನೀರಿಂದ ಮಾತ್ರ ತೊಳ್ಕೊಳ್ಳಿ. ಒಳ್ಳೆ ಕಲರ್ ಬಂದಿರುತ್ತೆ. ನನಗೆ ಯಾವ ಥರ ಕಲರ್ ಬಂತು ಆಫ್ಟರ್ ಟು ಅಪ್ಲಿಕೇಶನ್ಸು ನಾನು ತೋರಿಸ್ತೀನಿ ನೋಡಿ ಈಗ. ನಿಮಗೇನಾದ್ರು ನಾನು ಕೊಟ್ಟಿರೋ ಕಂಟೆಂಟ್ ಇಷ್ಟ ಆಗಿದ್ರೆ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. Until then take care, bye bye.